ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
ಗೋ ಮಾತರಂ ಅಂತ ಹೇಳ್ಬೇಕು. ಒಂದೇ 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 ಒಂದೇ. ಪರಮ ಪೂಜನೀಯ ಇಂದ್ರಮ್ಮ ಅಲ್ಲೋಗಿ. ಧಾತ್ರಿ ಹತ್ರ, ಧಾತ್ರಿ ಎಂಬ ಹಸುವಿನ ಹತ್ರ ಇಂದ್ರಮ್ಮನವರು ಹೋಗ್ಬೇಕು ಅಂತೇಳಿ, ಆ ಕುಟುಂಬದವರು ಹೋಗ್ಬೇಕು ಅಂತ ವಿನಂತಿ ಮಾಡ್ತೇನೆ. ಧಾತ್ರಿ ಇಂದ್ರಮ್ಮ ತೆಗೆದುಕೊಳ್ಳಿ. ವರ್ಷದ
ನಿಮ್ಮ ಸೌಕರ್ಯ ಕಡೆ ತಿರ್ಗ್ಸಪ್ಪ.
ಗೋವನ್ನ
ಸರ್, ಹಂಗೆ ಮೊಬೈಲ್ ಹಿಂದೆ ತೊಗೊಳ್ಳಿ.
ಹರಿ ಓಂ. ಗೋಗಳನ್ನ ಈಗ ವಿತರಣೆಯನ್ನು ಮಾಡಿದ ಮಾನ್ಯ ಪೂಜ್ಯ ಗುರುಗಳ
ಹರ್ಷ ಸರ್, ಹಂಗೆ ಹಿಂದೆ ಹರ್ಷ.
ನಿಮ್ಮ ನಿಮ್ಮ ಹಸುವಿನ ಎದುರುಗಡೆ ನಿಂತಿರ್ಬೇಕು. Harsha Kamath ಅವರ ನೇತೃತ್ವದ ಕ್ಲಬ್ಬಿನ ಪದಾಧಿಕಾರಿಗಳು ವಿತರಿಸ್ತಾ ಇದ್ದಾರೆ.
ಖಂಡಿತವಾಗಿಯೂ ಇವತ್ತು ಗುರುಪೂರ್ಣಿಮೆ, ವ್ಯಾಸ ಪೂರ್ಣಿಮೆ, ಮಹಾಭಾರತ ನೂರೆಂಟು ಪುರಾಣಗಳ.
ಈ ದಿನ, ಈ ಪವಿತ್ರ ದಿನದಲ್ಲಿ ಅಧಿಕಾರವನ್ನ ಸ್ವೀಕರಿಸುತ್ತಿರುವ Harsha Kamath ಸರ್ ಅವರಿಗೆ ಶುಭಾಶಯಗಳನ್ನ ಕೋರಿದ ಪೂಜ್ಯರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು.